Very good morning. ಒಂಬತ್ತನೇ ತರಗತಿಯ ತೃತೀಯ ಭಾಷೆ ಹಿಂದಿ ಸೆವೆನ್ ಚಾಪ್ಟರ್ PARYAVARAN BACHAO, ಪರಿಸರವನ್ನು ರಕ್ಷಿಸಿ ಈ ಚಾಪ್ಟರ್ನ ಪ್ರಶ್ನೋತ್ತರಗಳನ್ನು ಏನು ಮಾಡೋಣ ಅಂದರೆ ಅಭ್ಯಾಸ ಮಾಡೋಣ. ಹಂಗಾರೆ ಕ್ವಶನ್ ಮೇನ್ ನಂಬರ್ ಫಸ್ಟ್, ಏಕ್ ವಾಕ್ಯ ಮೇ ಉತ್ತರ ಲಿಖಿ, ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಆಜ್ ಕಿಸ್ಕೋ ಬಚಾನೆ ಕಿ ಮಾಂಗ್ ಹೈ? ಇವತ್ತು ಯಾರನ್ನ ಉಳಿಸುವಂತಹ ಬೇಡಿಕೆ ಇದೆ? ಆಜ್ ಪರ್ಯಾವರಣ ಕೋ ಬಚಾನೆ ಕಿ ಮಾಂಗ್ ಹೈ. ಇವತ್ತು ಹೌದಾ ಪರಿಸರವನ್ನು ರಕ್ಷಿಸುವಂತಹ ಬೇಡಿಕೆ ಇದೆ. ಉಪಪ್ರಶ್ನೆ ಎರಡು, ಜೀವ್ ಕಬ್ ತಕ್ ಜಗತ್ ಮೇ ರಹ ಸಕ್ತಾ ಹೈ? ಹೌದಾ, ಜೀವ್ ಕಬ್ ತಕ್ ಜಗತ್ ಮೇ, ಜೀವಿ ಭೂಮಿಯ ಮೇಲೆ ಎಲ್ಲಿಯವರೆಗೂ ಬದುಕಲಿಕ್ಕೆ ಸಾಧ್ಯ ಇದೆ? ಜಬ್ ತಕ್ ಜಗ್ ಮೇ ಪಾನಿ ಹೋತಾ ಹೈ ತಬ್ ತಕ್ ಜೀವ್ ಜಗತ್ ಮೇ ರಹ ಸಕ್ತಾ ಹೈ. ಎಲ್ಲಿವರೆಗೂ ಭೂಮಿಯ ಮೇಲೆ ನೀರಿದೆಯೋ ಅಲ್ಲಿವರೆಗೂ ಏನಪ್ಪ ಅಂದರೆ ಜೀವಿ ಭೂಮಿಯ ಮೇಲೆ ಬದುಕಬಹುದು. ಉಪಪ್ರಶ್ನೆ ಮೂರು, ಕವಿ ಕಿಸ್ಕೋ ಶುದ್ಧ ರಖನೆ ಕಿ ಬಾತ್ ಕರ್ತೆ ಹೈ? ಹೌದಾ, ಕವಿ ಯಾರನ್ನ ಶುದ್ಧವಾಗಿಡುವಂತಹ, ಯಾವುದನ್ನು ಶುದ್ಧವಾಗಿಡುವಂತಹ ಮಾತುಗಳನ್ನಾಡ್ತಾರೆ? ಕವಿ ವಾಯು ಕೋ ಶುದ್ಧ ರಖನೆ ಕಿ ಬಾತ್ ಕರ್ತೆ ಹೈ. ಕವಿ ಏನು ಗಾಳಿಯನ್ನು ಶುದ್ಧವಾಗಿಡುವಂತಹ ಮಾತುಗಳನ್ನಾಡುತ್ತಾರೆ. ಇನ್ನು ಸಬ್ ಕ್ವಶನ್ ಫೋರು, ಸೋಂದಿ ಮಿಟ್ಟಿ, ಸೋಂದಿ ಮಿಟ್ಟಿ ಕೋ ಕ್ಯಾ ಕಹಾ ಗಯಾ ಹೈ? ಸೋಂದಿ ಮಿಟ್ಟಿ ಕೋ ರಾಣಿ ಕಹಾ ಗಯಾ ಹೈ. ಸೋಂದಿ ಮಿಟ್ಟಿಯನ್ನು ರಾಣಿ ಅಂತ ಹೇಳಲಾಗಿದೆ. ಉಪಪ್ರಶ್ನೆ ಐದು, ಜೀವ ಜಗತ್ ಮೇ ಮಿತ್ರ ಕೋನ್ ಕೋನ್ ಹೈ? ಜೀವ ಜಗತ್ ಕೆ ಮಿತ್ರ ಕೋನ್ ಕೋ ಹೈ? ಜೀವಿ ಜೀವ ಜಗತ್ತಿನ ಮಿತ್ರರು ಯಾರ್ಯಾರು? ಜೀವ ಜಗತ್ ಕೆ ಮಿತ್ರ ಧ್ವನಿ, ಮಿಟ್ಟಿ, ಜಲವಾಯು, ಜಲ ವಾಯು ಆದಿ ಹೈ. ಹೌದಾ, ಜೀವ ಜಗತ್ತಿನ ಮಿತ್ರರು ಶಬ್ದ, ಮಣ್ಣು, ಆಮೇಲೆ ನೀರು, ಗಾಳಿ, ಇವೆಲ್ಲ ಏನಪ್ಪ ಅಂದರೆ ಜೀವ ಜಗತ್ತಿನ ಮಿತ್ರರು. ಉಪಪ್ರಶ್ನೆ ಆರು, ಕವಿ ಕಿಸ್ಕಾ ಸಂಕಟ ದೂರ್ ಕರ್ನೆ ಕಿ ಬಾತ್ ಕರ್ತೆ ಹೈ? ಕವಿ ಯಾರ ಸಂಕಷ್ಟವನ್ನು ದೂರ ಮಾಡುವಂತಹ ಮಾತುಗಳನ್ನಾಡುತ್ತಾರೆ? ಕವಿ ಶೋರ್ ಔರ್ ಮಿಟ್ಟಿ ಕಾ ಸಂಕಟ ದೂರ್ ಕರ್ನೆ ಕಿ ಬಾತ್ ಕರ್ತೆ. ಕವಿಯವರು ಏನು ಗದ್ದಲ ಮತ್ತು ಮಣ್ಣು ಇವೆರಡರ ಇವೆರಡರ ಸಂಕಷ್ಟಗಳನ್ನು ದೂರ ಮಾಡುವಂಥ ಮಾತುಗಳನ್ನಾಡುತ್ತಾರೆ. ಉಪಪ್ರಶ್ನೆ ಏಳು, ಕವಿ ಏಕ್ ವೃಕ್ಷ ಕೆ ಬದಲೆ ಮೇ ಕಿತನೆ ವೃಕ್ಷ ಲಗಾನೆ ಕೆ ಕಹತೆ ಹೈ? ಹೌದಾ, ಕವಿ ಒಂದು ಮರದ ಬದಲಾಗಿ ಎಷ್ಟು ಮರಗಳನ್ನು ನೆಡುವಂತೆ ಹೇಳುತ್ತಾರೆ? ಕವಿ ಏಕ್ ವೃಕ್ಷ ಕೆ ಬದಲೆ ಮೇ ಗ್ಯಾರಹ ವೃಕ್ಷ ಲಗಾನೆ ಕಿ ಬಾತ್ ಕರ್ತೆ ಹೈ. ಕವಿ ಒಂದು ವೃಕ್ಷದ ಬದಲಾಗಿ ಹನ್ನೊಂದು ವೃಕ್ಷಗಳನ್ನು ನೆಡುವ ಮಾತುಗಳನ್ನಾಡುತ್ತಾರೆ. ಕ್ವಶನ್ ಮೇನ್ ನಂಬರ್ ದೋ, ದೋ ತೀನ್ ವಾಕ್ಯೋं में उत्तर लिखिए.
PARYAVARAN ಕಾ ಮಹತ್ವ ಸಮಜಾಯಿಯೇ, ಹೌದಾ? ಪರಿಸರದ ಮಹತ್ವವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಪರಿಸರಕ್ಕೆ ಬಿನಾ ಮಾನವ ಕಾ ಜೀವನ್ ಸಂಭವ ಅಸಂಭವ ಹೈ. ಪರಿ ಪರಿಸರದ ಹೊರತು ಮನುಷ್ಯನ ಜೀವನ ಸಾಧ್ಯವಿಲ್ಲ. ಶುದ್ಧ ಪರ್ಯಾವರಣ ಜೀವ ಜಗತ್ ಕೆ ಲಿಯೇ ಅವಶ್ಯಕ ಹೈ. ಶುದ್ಧವಾದ ವಾತಾವರಣ ಜೀವ ಜಗತ್ತಿಗೆ ಅತಿ ಅವಶ್ಯಕವಾಗಿದೆ. ಆಜ್ ಜಲ್, ವಾಯು और ಧ್ವನಿ ಕಾ ಪ್ರದೂಷಣ ನಿಯಂತ್ರಣ बढ़ते जाने के कारण ಪರಿಸರ ಕಾ ಸಂತುಲನ ಬಿಗಡ್ ರಹಾ ಹೈ. ಇತ್ತೀಚಿನ ದಿನಗಳಲ್ಲಿ ನೀರು, ಗಾಳಿ ಮತ್ತು ಶಬ್ದ ಈ ಮಾಲಿನ್ಯಗಳಿಂದ ಏನಪ್ಪ ಅಂದರೆ ಪರಿಸರದಲ್ಲಿರುವಂತಹ ನಿಯಂತ್ರಣ ತಪ್ಪಿ, ಹೌದಾ, ಪರಿಸರದ ಸಮತೋಲನ ಏನಾಗ್ತಾ ಇದೆ ಅಂದರೆ ಹಾಳಾಗ್ತಾ ಇದೆ. ಸಂತುಲನ ಬಿಗಡ್ ರಹಾ ಹೈ, ಸಮತೋಲನ ಹಾಳಾಗ್ತಾ ಇದೆ. ಇಸ್ ಪರ್ಯಾವರಣ ಕಾ ಮಹತ್ವ ಸಮಜ್ ಕರ್ ಇಸ್ಕಿ ರಕ್ಷಾ ಕರ್ನಾ ಸಬ್ಕಾ ಆದ್ಯ ಕರ್ತವ್ಯ ಹೈ. ಹೌದಾ? ಇಸ್ ಪರ್ಯಾವರಣ ಈ ಪ್ರ ಏನು ನಮ್ಮ ಪರಿಸರದ ಮಹತ್ವವನ್ನು ತಿಳ್ಕೊಂಡು ಇದರ ರಕ್ಷಣೆಯನ್ನು ಮಾಡುವಂತಹ ಮುಖ್ಯ ಕರ್ತವ್ಯ ನಮ್ಮೆಲ್ಲರದ್ದಿದೆ. ಉಪಪ್ರಶ್ನೆ ಎರಡು, ಪರಿಸರ ಕಿ ರಕ್ಷಾ ಕೆ ಲಿಯೇ ಹಮೆ ಕ್ಯಾ ಕ್ಯಾ ಕರ್ನಾ ಚಾಹಿಯೆ. ಪರಿಸರದ ರಕ್ಷಣೆಗೋಸ್ಕರ ನಾವು ಯಾವ್ಯಾವ ಕಾರ್ಯಗಳನ್ನು ಮಾಡಬೇಕಾಗಿದೆ. ಪರಿಸರ ಕಿ ರಕ್ಷಾ ಕೆ ಲಿಯೇ ಹಮೆ ಏಕ್ ವೃಕ್ಷ ಔರ್ ಅಗರ್ ಕಟ್ ಜಾತಾ ಹೈ. ಹೌದಾ? ಪರಿಸರದ ರಕ್ಷಣೆಗೋಸ್ಕರ ಏನಾದರೂ ಒಂದು ಮರ ನಾವು ಕಟ್ ಮಾಡ್ತೀವಿ ಅಂದರೆ ತೋ ಉಸ್ಕೆ ಬದಲೆ ಗ್ಯಾರಹ ವೃಕ್ಷ ಲಗಾನಾ ಚಾಹಿಯೆ. ಅದರ ಬದಲಾಗಿ ನಾವು ಹನ್ನೊಂದು ಮರಗಳನ್ನು ನೆಡಬೇಕಾಗಿದೆ. और ರೋಜ್ ಏಕ್ ವೃಕ್ಷ ಹಮೆ ಲಗಾನೆ ಕಾ ಶಪಥ್ ಕರ್ನಾ ಹೈ. ಆಮೇಲೆ ಪ್ರತಿಯೊಬ್ಬರು ಹ್ಮ್ ದಿನಾಲು ಒಂದು ವೃಕ್ಷಗಳನ್ನು ನೆಡುವಂಥ ಕೆಲಸ ಮಾಡಬೇಕಾಗಿದೆ. ಅವ್ರ ಐಸಾ ಶಪಥ್ ಲೇಕರ್ ಕಾರ್ಯ ಕರ್ನಾ ಹೈ. ಆಮೇಲೆ ಇದನ್ನು ಪ್ರತಿಜ್ಞೆಯನ್ನು ಸ್ವೀಕರಿಸಿ ಈ ಕಾರ್ಯವನ್ನು ಮುಂದುವರಿಸಬೇಕಾಗಿದೆ. ಇನ್ನು ಏನಪ್ಪ ಅಂದ್ರೆ ಹೊಂದಿಸಿ ಬರೆಯಿರಿ, ಜೋಡ್ಕರ್ ಲಿಖಿಯೇ. ಜಗಹ ಮೇ, ಹೌದಾ? ಜಗ ಮೇ, ಜಗ ಮೇ ಏನಪ್ಪ ಅಂದ್ರೆ ಯಾವ್ದು ಮ್ಯಾಚ್ ಆಗ್ತದೆ ಅಂದ್ರೆ ಪಾಣಿ ಮ್ಯಾಚ್ ಆಗ್ತದೆ. ಜಗ ಮೇ ಪಾನಿ. ನೆಕ್ಸ್ಟ್ ಮಿಟ್ಟಿ, ಮಿಟ್ಟಿ ರಾಣಿ, ಮಿಟ್ಟಿ ರಾಣಿ ಮ್ಯಾಚ್ ಆಗ್ತದೆ. ಮಾನವ ಕಾ ಜೀವನ್, ಮಾನವ ಕಾ ಜೀವನ್. ಆಮೇಲೆ ಏಕ್ ವೃಕ್ಷ ನಿತ್ ರೋಪೆಂಗೆ, ಏತ್ ನಿಕ್ ಏಕ ವೃಕ್ಷ ನಿತ್, ನಿತ್ ಅಂದರೆ ದಿನಾಲು, ರೋಪೆಂಗೆ, ರೋಪೆಂಗೆ ಹಚ್ತೀವಿ. ಶಪಥ್, ಶಪಥ್ ಖಾವು, ಹೌದಾ? ಪ್ರತಿಜ್ಞೆಯನ್ನು ಸ್ವೀಕರಿಸಬೇಕಾಗಿದೆ. ಸಮಯ ಕಿ ಮಾಂಗ್, ಸಮಯ ವೇಳೆಯ ಅವಶ್ಯಕತೆಯೊಂದಿಗೆ ನಾವು ಜೀವನವನ್ನು ಸಾಗಿಸಬೇಕಾಗಿದೆ. ನಾವು ಭೂಮಿ ಮೇಲೆ ಬದುಕಬೇಕಂದ್ರೆ ವೇಳೆಯ ಅವಶ್ಯಕತೆಗೆ ತಕ್ಕಂತೆ ಬದುಕಬೇಕಾಗಿದೆ. ಇನ್ನು ಕ್ವಶನ್ ಮೇನ್ ನಂಬರ್ ಫೋರ್, ಸಹಿ ಶಬ್ದ ಸೆ ರಿಕ್ತ ಸ್ಥಾನ ಭರಿಯೇ. ಆಜ್ ಸಮಯ ಕಿ ಮಾಂಗ್ ಯಹ ಯಹಿ ಹೈ PARYAVARAN BACHAO. ಹೌದಾ? ಹಂಗಾರೆ ಏನು ಬಿಟ್ಟ ಸ್ಥಳದಲ್ಲಿ ನಾವು ಮಾಂಗ್ ಅಂತ, ಆಜ್ ಸಮಯ ಕಿ ಮಾಂಗ್ ಯಹಿ ಹೈ PARYAVARAN BACHAO. ಇವತ್ತಿನ ಸಮಯದ ಅವಶ್ಯಕತೆ ಏನಪ್ಪ ಅಂದರೆ ಪರಿಸರವನ್ನು ಉಳಿಸೋದು. ಮಾಂಗ್ ಬೇಡಿಕೆ, ಅವಶ್ಯಕತೆ.
ಶೋರ್ ಔರ್ ಮಿಟ್ಟಿ ಕಾ ಸಂಕಟ ದೂರ್ ಕರೆಂಗೆ ಸಾರಾ. ಶೋರ್ ಗದ್ದಲ, ಮಿಟ್ಟಿ ಮಣ್ಣು, ಇವೆರಡರ ಸಂಕಟವನ್ನು ನಾವು ದೂರ ಮಾಡ್ತೀವಿ. ಧ್ವನಿ, ಮಿಟ್ಟಿ, ಜಲ್, ವಾಯು ಆದಿ ಜೀವ ಜಗತ್ಗೆ ಮಿತ್ರ ಸಭಿ. ಹಾಗಾದರೆ ಬಿಟ್ಟ ಸ್ಥಳ ಏನು ತಗೋಬೇಕು? ಜಲವಾಯು. ಹೌದಾ? ಧ್ವನಿ, ಶಬ್ದ, ಮಿಟ್ಟಿ, ಮಣ್ಣು, ಜಲ, ನೀರು, ವಾಯು, ಗಾಳಿ ಆದಿ ಜೀವ ಜಗತ್ತಿಗೆ ಮಿತ್ರ. ಇವೆಲ್ಲ ಏನಪ್ಪ ಅಂದರೆ ಜೀವ ಜಗತ್ತಿನ ಮಿತ್ರರು. ಏಕ ವೃಕ್ಷ ಹಮ್ ನಿತ್ ರೋಪೆಂಗೆ. ವೃಕ್ಷ ಮರ, ಏಕ ವೃಕ್ಷ ಹಮ್ ನಿತ್ ರೋಪೆಂಗೆ, ಪ್ರತಿದಿನ ಒಂದು ಮರವನ್ನು ನೆಡುತ್ತೇವೆ. ಇನ್ನು ಭಾವಾರ್ಥ ಲಿಖಿಯೇ, ಪದ್ಯದ ಭಾವಾರ್ಥ. ಧ್ವನಿ, ಮಿಟ್ಟಿ, ಜಲವಾಯು ಆದಿ ಜೀವ ಜಗತ್ ಕೆ ಮಿತ್ರ ಸಭಿ, ಇನ್ಕಿ ರಕ್ಷಾ ಕರಣ ಅಬ್ ಕರ್ತವ್ಯ ಹಮಾರ, ಶೋರ್ ಔರ್ ಮಿಟ್ಟಿ ಕಾ ಸಂಕಟ ದೂರ್ ಕರೆಂಗೆ ಸಾರಾ. ಹಾಗಾದ್ರೆ ಇದರ ಭಾವಾರ್ಥ ನೋಡ್ರಿ. ಕವಿತಾ ಕೆ ಕವಿ ಪರಶುರಾಮ್ ಶುಕ್ಲಾ इन पंक्तियों में कहना चाहते हैं कि मानव जीवन के मित्र यह है ध्वनि, ओके, मिट्टी और जलवायु, उनकी रक्षा हमको करनी है। अगर यह प्रदूषण रहित रहेंगे तो हमारा जीवन सुंदर और तंदुरुस्त बनेगा। हमारे आसपास ध्वनि प्रदूषण भी बहुत ज़्यादा हो रहा है। आज हम देख रहे हैं कि मिट्टी में रासायनिक तत्वों का प्रमाण बहुत होने की वजह से हमें पौष्टिक खाद नहीं मिल रहा है। इसे हमें रोकना होगा। अब यही हमारा प्रथम ಕರ್ತವ್ಯ है. ಹೌದಾ? ಕವಿತಾ ಕೆ ಕವಿ ಯಾರಪ್ಪ ಅಂದರೆ ಪರಶುರಾಮ್ ಶುಕ್ಲಾ ಅವ್ರು ಏನು ಹೇಳ್ತಾರಪ್ಪ ಅಂದರೆ ಅವರ ಸಾಲುಗಳಲ್ಲಿ, ಪದ್ಯದ ಸಾಲುಗಳಲ್ಲಿ, ಹೌದಾ, ಮಾನವನ ಜೀವನದ ಮಿತ್ರರು ಯಾರಪ್ಪ ಅಂದರೆ ಶಬ್ದ, ಆಮೇಲೆ ಮಣ್ಣು ಮತ್ತು ನೀರು, ಗಾಳಿ. ಹೌದಾ? ಅವುಗಳನ್ನು ರಕ್ಷಿಸಬೇಕಾಗಿದೆ. ಉನ್ಕಿ ರಕ್ಷಾ ಹಮ್ಕೋ ಕರ್ಣಿ ಹೈ. ಅಗರ್ ಯಹ ಪ್ರದೂಷಣ್ ರಹಿತ ರಹೆಂಗೆ ತೋ ಹಮಾರಾ ಜೀವನ್ ಸುಂದರ್ ಔರ್ ತಂದುರುಸ್ತ್. ಹೌದಾ? ಅವು ಏನಪ್ಪ ಅಂದರೆ ಸ್ವಚ್ಛಂದವಾಗಿದ್ದರೆ ನಮ್ಮ ಜೀವನ ಸುಂದರ ಮತ್ತು ಏನಪ್ಪ ಅಂದರೆ ಆರೋಗ್ಯಯುತವಾಗಿರ್ತದೆ. ಹಮಾರೆ ಆಸ್ಪಾಸ್ ಧ್ವನಿ ಪ್ರದೂಷಣ ಭಿ ಬಹುತ್ ಜ್ಯಾದಾ ಹೋ ರಹಾ ಹೈ. ನಮ್ಮ ಸುತ್ತಮುತ್ತಲು ಶಬ್ದದ ಮಾಲಿನ್ಯ ಹೆಚ್ಚಾಗ್ತಾ ಇದೆ. ಆಜ್ ಹಮ್ ದೇಖ್ ರಹೆ ಹೈ ಕಿ ಮಿಟ್ಟಿ ಕಿ ಮಿಟ್ಟಿ ಮೇ ರಾಸಾಯನಿಕ ತತ್ವೋं को ಪ್ರಮಾಣ ಬಹುತ್ ಹೋನೆ ಕಿ ವಜೆ ಸೆ ಹಮೆ ಪೌಷ್ಟಿಕ್ ಖಾದ್ ನಹಿ ಮಿಲ್ ರಹಾ ಹೈ. ನೋಡ್ರಿ, ನಾವು ಏನು ಮಣ್ಣು ನೋಡ್ತಾ ಇದೀವೋ ಆ ಮಣ್ಣಿನಲ್ಲಿ ರಾಸಾಯನಿಕಗಳ ಪ್ರಮಾಣ ಹೆಚ್ಚಾಗ್ತಾ ಇದೆ. ಆ ರಾಸಾಯನಿಕಗಳ ಪ್ರಮಾಣ ಹೆಚ್ಚಾಗೋದ್ರಿಂದ ನಮಗೆ ಆಹಾರದಿಂದ ಏನು ಪೌಷ್ಟಿಕಾಂಶಗಳು ಸಿಗಬೇಕಾಗಿತ್ತಲ್ಲ, ಅವು ಎಷ್ಟು ಪ್ರಮಾಣದಲ್ಲಿ ಸಿಗಬೇಕಾಗಿತ್ತು ಅಷ್ಟು ಪ್ರಮಾಣದಲ್ಲಿ ಸಿಗ್ತಾ ಇಲ್ಲ. ಇಸೆ ಹಮೆ ರೋಕ್ನಾ ಹೋಗ, ಇದನ್ನು ನಾವು ನಿಲ್ಲಿಸಬೇಕಾಗಿದೆ. ಅಬ್ ಯಹಿ ಹಮಾರ ಪ್ರಥಮ ಕರ್ತವ್ಯ, ಇದೇ ನಮ್ಮ ಇವತ್ತಿನ ಮೊತ್ತ ಏನು ಪ್ರಥಮ ಕಾರ್ಯವಾಗಿದೆ. ನಿಮ್ಲಿಖಿತ ಶಬ್ದಕ್ಕೆ ಶುದ್ಧ ರೂಪ ಲಿಖಿ ಅಂತ ಕೇಳಿದ್ದಾರೆ. ಜೀವ್ ಜೀವ ಬರ್ತದ, ಹೌದಾ? ಆದರೆ ಏನು ಕಡಿ ಏನು ಮಾತ್ರ ಮತ್ತು ಕಡಿ ಕೊಡ್ತೀವಲ್ಲ ಅದನ್ನು ಚೇಂಜ್ ಮಾಡಬೇಕಾಗ್ತದೆ ಜೀವಿಗೆ. ವಾಯು ನೋಡ್ರಿ, ವಾಯು ವಾಯು, ಹೌದಾ?
ಅಲ್ಲೂ ಕೂಡ ದೊಡ್ಡ ಯು ಬರೆದಿದ್ದಾರೆ, ಸಣ್ಣ ಯು ಬರಿಬೇಕು. ಪಾನಿ, ಹೌದಾ? ಪಾನಿ ಪನಿಯಾಗಿದೆ, ಅದು ಪಾನಿ ಸರಿ. ಆಮೇಲೆ ಕರ್ತವ್ಯ, ಹೌದಾ? ಕತ ವರ್ರಿ ಆಗಿತ್ತದು ವೈ, ಹೌದಾ? ಅದನ್ನು ಕರ್ತವ್ಯ ಮಾಡಬೇಕಾಗಿದೆ. ಅಂದ್ರೇನು ಸ್ಪೆಲ್ಲಿಂಗ್ ಮಿಸ್ಟೇಕ್ ಅಥವಾ ಕರೆಕ್ಟ್ ಮಾಡಿದೆ, ಮನವಾಗಿದೆ, ಅದು ಮಾನವ ಮಾಡಬೇಕಾಗಿದೆ. ಇನ್ನು ಪಶು ಪಕ್ಷಿ ಮಾನವ ಕೆ ಮಿತ್ರ ಹೈ. ನಿಮ್ಲಿಖಿತ್ तालिका में दस पालतू जानवर तथा दस पक्षियों के नाम लिखिए. ಹಂಗಾರೆ ಪಾಲ್ತು ಜಾನ್ವರ್ ಕುತ್ತ, ನಾಯಿ, ಬಿಲ್ಲಿ, ಬೆಕ್ಕು, ಗಾಯ್, ಆಕಳು, ಬೇಲ್, ಹೌದಾ, ಎಮ್ಮೆ, ಘೋಡ, ಕುದುರೆ, ಗದ, ಕತ್ತೆ, ಬಕರಿ, ಆಡು, ಹೌದಾ, ಭೇಸ್, ಭೇಸ್, ಬೇಲ್ ಏನಪ್ಪ ಅಂದ್ರೆ ನಾನು ಬೇಲ್ ಅಂತ ಹೇಳಿದ್ನಲ್ಲ ಅದು ಎತ್ತು, ಭೇಸ್ ಅಂದರೆ ಎಮ್ಮೆ. ಆಮೇಲೆ ಖರಗೋಶ್ ಮೊಲ, ಆಮೇಲೆ ಭೇಡ್ ಭೇಡ್ ನರಿ, ಆಮೇಲೆ ಪಕ್ಷಿ ಗೋವಾ ಕಾಗೆ, ತೋತ, ಗಿಳಿ, ಮೋರ್, ನವಿಲು, ಹಂಸ್ ಹಂಸ ಪಕ್ಷಿ, ಮುರ್ಗಿ ಕೋಳಿ, ಆಮೇಲೆ ಕೋಯಲ್ ಕೋಗಿಲೆ, ಆಮೇಲೆ ಕಬೂತರ್ ಪಾರಿವಾಳ, ಆಮೇಲೆ ಗೋರಿಯಾ ಗೋರಿಯಾ ನೋಡಬೇಕಿದು, ಉಲ್ಲು ಉಲ್ಲು ಗೂಗೆ, ಆಮೇಲೆ ಗರುಡ್ ಗರುಡ ಪಕ್ಷಿ. ಇನ್ನು निम्नलिखित तालिका में कुछ पेड़ पौधे और फूलों का नाम दिए गए हैं, उन्हें अलग करके लिखिए, अलग करके लिखिए. ಇಲ್ಲಿ ಏನು ಮಾಡಿದಾರಪ್ಪ ಅಂದರೆ ಒಂದು ಕಾಲಮ್ ಕೊಟ್ಟಿದ್ದಾರೆ. ಹಂಗಾರೆ ಆ ಕಾಲಮಲ್ಲಿ ನಾವೇನು ಮಾಡ್ಬೇಕಾಗಿದೆ ಅಂದರೆ ಆರ್ಸ್ ಆರ್ಸ್ ಬರಿಬೇಕಾಗಿದೆ. ನೋಡ್ರಿ, ಇಲ್ಲಿ ನೀಮ್ ಐತಿ, ಮೊದಲೇ ನೀಮ್ ಬರ್ದ್ವಿ. ಅದಾದ ನಂತರ ಪೀಪಲ್ ಅಂತ ಐತಿ, ಏನಿದೆ ಪೀಪಲ್, ಇಲ್ಲ ಐತಿ ನೋಡ್ರಿ ಪೀಪಲ್, ಪೀಪಲ್ ಅಂತ ಬರ್ದ್ವಿ. ನೆಕ್ಸ್ಟ್ ಸೂರಜ್ಮುಖಿ, ನೆಕ್ಸ್ಟ್ ಯಾವುದು ಸೂರಜ್ಮುಖಿ, ಇಲ್ಲ ಐತಿ ನೋಡ್ರಿ ಸೂರಜ್ಮುಖಿ, ಹೌದಾ? ಆರ್ಸ್ ಬರ್ರಿ ಅಂತ ಹೇಳಿದಾರೆ. ಆಮೇಲೆ ಗುಲಾಬ್ ಇದೆ ನೋಡ್ರಿ, ಇದು ಗುಲಾಬ್ ಐತಿ. ಆಮೇಲೆ ನೀಮ್ ಆಯಿತು, ಪೀಪಲ್ ಆಯಿತು, ಸೂರಜ್ಮುಖಿ ಆಯಿತು, ಗುಲಾಬ್ ಆಯಿತು. ಕೆಳಗಿದ್ದು ನೋಡೋಣ. ಕೆಳಗಿದ್ದೇನಪ್ಪ ಅಂದರೆ ಬರ್ಗದ್, ಹೌದಾ? ಬರ್ಗದ್ ಎಲ್ಲೈತೆ ನೋಡ್ರಿ, ಇಲ್ಲೈತೆ ನೋಡ್ರಿ ಬರ್ಗದ್, ಹೌದಾ? ಬರ್ಗದ್. ಆಮೇಲೆ ಬರ್ಗದ್ ಅಂದರೆ ಇದು ಆಲದ ಮರ. ನೆಕ್ಸ್ಟು ಚಮೇಲಿ, ಚಮೇಲಿ ಎಲ್ಲಿದೆ? ಚಮೇಲಿ ಮೇಲಿದೆ ಮೋಸ್ಟ್ಲಿ, ಚಮೇಲಿ ಆಮೇಲೆ ಹುಡ್ಕೊಳ್ಳೋಣ. ಇದು ಉಳಿಲಿ. ಆಮೇಲೆ ನಾರಿಯಲ್, ಏನು ನಾರಿಯಲ್ ಇಲ್ಲೈತೆ ನೋಡ್ರಿ ನಾರಿಯಲ್. ಆಮೇಲೆ ತುಳಸಿ, ತುಳಸಿ ಚಂಪಾ, ತುಳಸಿ ಇಲ್ಲೈತೆ ನೋಡ್ರಿ ಚಂಪಾ. ಹಂಗಾದ್ರೆ ಉಳಿದಿದ್ದನ್ನಲ್ಲಿ ನೋಡೋಣ. ನಾರಿಯಲ್ ಆಯಿತು. ಇನ್ನು ತುಳಸಿ, ತುಳಸಿ ಎಲ್ಲಿದೆ? ಒಂದೇ ನಿಮಿಷ.
ಮತ್ತೆ ಯಾವ್ದು ಸಿಕ್ಕಿಲ್ಲ? ತುಳಸಿ ಸಿಕ್ಕಿಲ್ಲ. ಓದಂಬರ್, ಓದಂಬರ್ ಇಲ್ಲಿ ಐತೆ ನೋಡ್ರಿ, ಓದಂಬರ್ ಇಲ್ಲಿದೆ. ತುಳಸಿ ಆಯಿತು, ಇದು ಚಮೇಲಿ ಆಯಿತು. ಗೇಂದ, ಗೇಂದ ಇಲ್ಲಿದೆ. ಹ್ಞೂ ಇಲ್ಲಿದೆ ಗೇಂದ, ಇಲ್ಲಿದೆ, ಇಲ್ಲಿದೆ ಗೇಂದ. ಗೇಂದ ಆಯಿತು, ತುಳಸಿ ಆಯಿತು, ಚಮೇಲಿ ಆಯಿತು, ಗೇಂದ ಆಯಿತು, ಚಂಪಾನೂ ಆಗಿದೆ. ಆಮೇಲೆ ಔದಂಬರ, ನಾರಿಯಲ್ನೂ ಆಗಿದೆ. ತುಳಸಿ ಮತ್ತು ಔದಂಬರ ಆಗಬೇಕಿಷ್ಟೆ. ಹ್ಞೂ ಇಲ್ಲಿದೆ ಔದಂಬರ್, ಎಲ್ಲಿದೆ? ಇಲ್ಲಿದೆ ಔದಂಬರ್. ತುಳಸಿ ಒಂದು ಉಳಿತು. ತೂ ಇದು ಒಂದೇ ಜಾಗದಲ್ಲಿದೆ. ಹ್ಞೂ ತುಳಸಿ ಒಂದು ಸಿಗಲಿಲ್ಲ. ತೂ ಇದು ಒಂದೇ ಜಾಗದಲ್ಲಿದೆ ತುಳಸಿ. ಓಕೆ, ಕ್ರಾಸ್ ಮೇಲೆ ಮಾಡಿದ್ದಾರೆ ಇದನ್ನು. Okay, very good. ತುಳಸಿ ಹಿಂಗೆ ನೋಡ್ರಿ, ಕ್ರಾಸ್ ಮೇಲೆ ಮಾಡಿದ್ದಾರೆ ತುಳಸಿ. ಹ್ಞೂ ತುಳಸಿ ಒಂದೇ ಸಿಕ್ಕಿರಲಿಲ್ಲ, ನಾರಿಯಲ್ ಸಿಕ್ಕಿದೆ, ನಾರಿಯಲ್ ಸಿಕ್ಕಿದೆ, ತುಳಸಿ ಸಿಕ್ಕಿದೆ, ಔದುಂಬರು ಸಿಕ್ಕಿದೆ, ಸೂರಜಮುಖಿ ಸಿಕ್ಕಿದೆ, ಗುಲಾಬ್ ಸಿಕ್ಕಿದೆ, ಚಮೇಲಿನೂ ಸಿಕ್ಕಿದೆ. ಚಮೇಲಿ ಹೇಳಿದ್ದೀನಿ, ಇಲ್ಲೈತೆ ನೋಡ್ರಿ ಚಮೇಲಿ. ಓಕೆ, ನೆಕ್ಸ್ಟ್ ಗೇಂದಾನು ಹೇಳಿದೆ, ಇಲ್ಲಿದೆ ಗೇಂದ, ಇಲ್ಲಿ ಗೇಂದ ಇದೆ. ಆಮೇಲೆ ಪೆಂಚ್ ಯಾವುದು? ಗೇಂದ ಆಯಿತು. ಚಂಪಾ, ಚಂಪಾ ಅಂತೂ ಕಾರ್ನರ್ಲಿದೆ, ಇಲ್ಲಿ ಐತೆ ನೋಡ್ರಿ. ಎಲ್ಲನೂ ಸಿಕ್ಕು. ಇನ್ನು ಕ್ವಶನ್ ಮೇನ್ ನಂಬರ್ ನೈನ್, ಉದಾಹರಣೆ ಅನುಸಾರ ಪರ್ಯಾವ ಪರ್ಯಾಯವಾಚಿ ಶಬ್ದ ಲಿಖಿ ಅಂತ ಕೇಳಿದಾರ, ಹೌದಾ? ಹಾಗಾದರೆ ವಾಯು, ವಾಯುಗೆ ಮತ್ತೇನು ಪರ್ಯಾಯವಾಚಿ ಶಬ್ದ? ಈಗ ಪಾನಿಗೆ ನಾವು ಜಲ್ ಅಂತ ಕರಿತೀವಿ, ನೀರು ಅಂತ ಕರಿತೀವಿ, ಉದಕ್ ಅಂತ ಕರಿತೀವಿ. ಹಂಗೆ ವಾಯುವಿಗೆ ಹವಾ, ಅನಿಲ್, ಸಮೀರ್ ಅಂತ ಕರೀತಾರೆ. ಹವಾ, ಅನಿಲ್, ಸಮೀರ್. ಆಮೇಲೆ ಜಗತ್ತಿಗೆ ದುನಿಯಾ, ವಿಶ್ವ, ಪ್ರಪಂಚ ಅಂತ ಕರಿತೀವಿ. ನೆಕ್ಸ್ಟ್ ಇವು ಏನಪ್ಪ ಅಂದರೆ ಪರ್ಯಾಯವಾಚಿ ಶಬ್ದಗಳು. ಇನ್ನು ಅನುರೂಪ್ತ, ಮೊದಲನೇ ಶಬ್ದಕ್ಕೆ ಸಂಬಂಧಿಸಿದಂತೆ ಎರಡನೇ ಶಬ್ದವನ್ನು ಕೊಟ್ಟಿರ್ತಾರೆ, ಮೂರನೇ ಶಬ್ದಕ್ಕೆ ಸಂಬಂಧಿಸಿದ ನಾಲ್ಕನೇ ಶಬ್ದವನ್ನು ಬರಿಬೇಕು. ಪಾನಿ, ಜಲ್, ವಾಯು, ಹವಾ, ಮೇರಾ ಹಮಾರ, ತೇರಾ ತುಮಾರ, ಗ್ಯಾರಹ ಗ್ಯಾರ ಶಬ್ದಗಳು ಬರಬೇಕು. ಸತ್ರಹ ಸತ್ರಹ, ಸಜೀವ್ ನಿರ್ಜೀವ್ ವಿರುದ್ಧಾರ್ಥಕ ಪದ, ಜನ್ಮ ಮರಣ ಇವು ವಿರುದ್ಧಾರ್ಥಕ ಪದಗಳು. ಹಾಗಾದ್ರೆ ನೆಕ್ಸ್ಟು ಏನಪ್ಪ ಅಂದರೆ ಕ್ಲಿಪ್ಪಲ್ಲಿ ನಾವೇನು ಮಾಡೋಣ ಅಂದರೆ ಒಂಬತ್ತನೇ ತರಗತಿಯ ತೃತೀಯ ಭಾಷೆ ಹಿಂದಿಗೆ ಸಂಬಂಧಪಟ್ಟಂತಹ ಎಂಟನೇ ಚಾಪ್ಟರ್ ಭೀಮ್ ಔರ್ ರಾಕ್ಷಸ್ ಅನ್ನುವಂಥ ಚಾಪ್ಟರ್ನ ಕ್ವಶನ್ ಆನ್ಸರ್ಸನ್ನು ನೋಡೋಣ ಅಂತ ಹೇಳ್ತಾ thank you thank you so much.